ನಮಸ್ಕಾರ. ಮುಂಬೈ ಸೋಲಿಸಿ ಪಂಜಾಬ್ ತಂಡವನ್ನ ಟಾಪ್ ಟೂ ನಲ್ಲಿ ತಲುಪಿಸಿ ಅತ್ತರು Shreyas Iyer. ಬಳಿಕ ತಂಡದ ಗೆಲುವಿಗಾಗಿ ತಿಳಿಸಿದರು ದೊಡ್ಡ ಕಾರಣ. ರೋಹಿತ್ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಮುಂಬೈ ವಿರುದ್ಧ ಪಂಜಾಬ್ ಗೆದ್ದ ಬಳಿಕ Shreyas Iyer ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಜೈಪುರದ ಸವಾಯಿ ಮಾನ್ಸಿಂಗ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಟಾಟಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಅರವತ್ತೊಂಬತ್ತನೇ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಪಂಜಾಬ್ ಕಿಂಗ್ಸ್ ತಂಡವು ಏಳು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಈ ಗೆಲುವಿನೊಂದಿಗೆ ಪಂಜಾಬ್ ತಂಡವು ಟಾಪ್ ಟೂ ನಲ್ಲಿ ಈ ಬಾರಿಯ ಐಪಿಎಲ್ ಅನ್ನ ಫಿನಿಶ್ ಮಾಡಿದೆ. ಇದಲ್ಲದೆ ಕ್ವಾಲಿಫೈಯರ್ ಒಂದು ಪಂದ್ಯವನ್ನ ಆಡಲು ಅರ್ಹತೆ ಪಡೆದುಕೊಂಡ ಮೊದಲ ತಂಡ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿದೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ನಾಲ್ಕು ರನ್ ಕಲೆ ಹಾಕಿತು. ತಂಡದ ಪರ Suryakumar Yadav ಮೂವತ್ತೊಂಬತ್ತು ಎಸೆತಗಳಿಂದ ಐವತ್ತೇಳು ಮತ್ತು ರೈನ್ ರಿಕಲ್ಟನ್ ಇಪ್ಪತ್ತು ಎಸೆತಗಳಿಂದ ಇಪ್ಪತ್ತೇಳು ಮತ್ತು Hardik Pandya ಇಪ್ಪತ್ತಾರು ರನ್ ಬಾರಿಸಿದರು. ಇತ್ತ ಪಂಜಾಬ್ ತಂಡದ ಪರ ಬೌಲಿಂಗ್ನಲ್ಲಿ Arshdeep Singh, ಮಾರ್ಕೋ ಯಾನ್ಸನ್, ವೈಶಾಖ್ ವಿಜಯ್ ಕುಮಾರ್ ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ನೂರ ಎಂಬತ್ತೈದು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತಹ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಜಾಶ್ ಇಂಗ್ಲಿಷ್ ಆಸರೆಯಾಗಿ ನಿಲ್ಲುತ್ತಾರೆ ಸ್ನೇಹಿತರೆ. ಪರಿಣಾಮವಾಗಿ ಪಂಜಾಬ್ ಕಿಂಗ್ಸ್ ತಂಡವು ನಿಗದಿತ ಟಾರ್ಗೆಟ್ ಅನ್ನು ಹದಿನೆಂಟು ಪಾಯಿಂಟ್ ಮೂರು ಓವರ್ಗಳಲ್ಲಿ ಕೇವಲ ಮೂರು ವಿಕೆಟ್ ಕಳೆದುಕೊಂಡು ಸುಲಭವಾಗಿ ಚೇಸ್ ಮಾಡಿತು. ಇತ್ತ ಪಂಜಾಬ್ ತಂಡದ ಪರ ಆಸೀಸ್ ಆಟಗಾರ ಜಾಶ್ ಇಂಗ್ಲಿಷ್ ನಲವತ್ತೆರಡು ಎಸೆತಗಳಿಂದ ಎಪ್ಪತ್ಮೂರು ಮತ್ತು ಪ್ರಿಯಾಂಶ್ ಆರ್ಯ ಮೂವತ್ತೈದು ಎಸೆತಗಳಿಂದ ಅರವತ್ತೆರಡು ಹಾಗೂ Shreyas Iyer ಹದಿನಾರು ಎಸೆತಗಳಿಂದ ಅಜೇಯ ಇಪ್ಪತ್ತಾರು ರನ್ ಬಾರಿಸಿದರು. ಇತ್ತ ಮುಂಬೈ ತಂಡದ ಪರ ಮಿಚೆಲ್ ಸ್ಯಾಂಟ್ನರ್ ಎರಡು ವಿಕೆಟ್ ಉರುಳಿಸಿದರು. ಈ ಮುಖೇನವಾಗಿ ಪಂಜಾಬ್ ತಂಡ ಈ ಗೆಲ್ಲಲೇಬೇಕಾದ ಪಂದ್ಯದಲ್ಲಿ ಏಳು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಇನ್ನು ಇದೀಗ ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ Shreyas Iyer post match presentation ವೇಳೆ ಈ ರೀತಿಯಾಗಿ ಹೇಳಿದ್ದಾರೆ. ವೈಯಕ್ತಿಕವಾಗಿ ಇಂದಿನ ಗೆಲುವು ಖುಷಿ ತಂದುಕೊಟ್ಟಿದೆ. ತಂಡದ ಎಲ್ಲ ಆಟಗಾರರು ಇಂದಿನ ಪಂದ್ಯದಲ್ಲಿ ಅದ್ಭುತ ಆಟವನ್ನು ಪ್ರದರ್ಶಿಸುವ ಮೂಲಕ ಗೆಲುವಿನಲ್ಲಿ ಮಹತ್ತರವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಹೀಗಾಗಿ ತಂಡದ ಗೆಲುವು ಎಲ್ಲರ ಆಟಗಾರರಿಗೂ ಸಲ್ಲಬೇಕು ಎಂದು ಅಯ್ಯರ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆಸ್ ಎ ಕ್ಯಾಪ್ಟನ್ ಆಗಿ ನಾನು ಪಂಜಾಬ್ ತಂಡವನ್ನ ಟೂರ್ನಿ ಉದ್ದಕ್ಕೂ ಉತ್ತಮವಾಗಿ ಮುನ್ನಡೆಸಿದ್ದೇನೆ ಮತ್ತು ಕ್ಯಾಪ್ಟನ್ಸಿ ಗುಣಗಳನ್ನ ರೋಹಿತ್ ಅಣ್ಣನಿಂದ ಕಲಿತಿದ್ದೇನೆ ಎಂದು ಹೇಳುವ ಮೂಲಕ ರೋಹಿತ್ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ ಅಯ್ಯರ್ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವು ಕ್ವಾಲಿಫೈಯರ್ ಒಂದರಲ್ಲಿಯೂ ಕೂಡ ಇದೇ ರೀತಿಯಾದ ಪ್ರದರ್ಶನವನ್ನ ನೀಡಿ ಫೈನಲ್ ತಲುಪಿ ಟ್ರೋಫಿ ಎತ್ತಿ ಹಿಡಿಯುವುದೇ ನಮ್ಮ ಮುಖ್ಯ ಉದ್ದೇಶ ಎಂದು ಅಯ್ಯರ್ ಹೇಳಿದ್ದಾರೆ. ನೋಡಿದ್ರಲ್ಲ, ಮುಂಬೈ ವಿರುದ್ಧ ಪಂಜಾಬ್ ಗೆದ್ದ ಬಳಿಕ Shreyas Iyer ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.